ಜಾನಕಕ್ಕ, ಏನು ಎಲ್ಲೂ ಹೋಗ್ನಿಲ್ವಾ?
ಅಯ್ಯೋ ಇಲ್ಲ ಕಣ್, ಬಾ ನಾಗಕ್ಕ, ಬಾ ಕೂತ್ಕೋ. ಓ ನೀಲ, ಇವತ್ತು ಹೊಲ್ತಕ್ಕೆ ಹೋಗ್ಬೇಕಾಗಿತ್ತು. ನಮ್ಮ ಹೊಟ್ಟೆಯವರು ಒಂಚೂರು ಸಿಟಿಗೆ ಓಟ್ ಬರ್ತೀನಿ ಕಣಮ್ಮಿ ಅಂತಂದ್ರೆ ಮನೇಲಿ ವ್ಯವಸ್ಥೆ ಕೆಲಸ ಇತ್ತು ಅಕ್ಕ. ಇವತ್ತು ವಾರ ಅಲ್ವಾ, ಎಲ್ಲ ತಾಸಿ ಗುಡ್ಸಿ ಎಲ್ಲ ಮಾಡೋದಕ್ಕಿಟ್ಟೊತ್ತಾಯ್ತು. ಅಯ್ಯೋ ಹೋಗತ್ತಾಗ ಹೋಗ್ನೇ ಇಲ್ಲ ಕಣಕ್ಕ ಇವತ್ತು. ಏನು ಸುಮ್ಕಿರತ್ತಾಗ, ಏನು ಹೊಸಿ ಬಂಗವಕ್ಕ.
ಮನೇಲೂ ಮಾಡಬೇಕು, ಹೊರ್ಗೂ ಮಾಡಬೇಕು, ಒಳಗೂ ಮಾಡಬೇಕು, ಮಾಡು. ಏ ನಮ್ದು ಯಾವ ಜನ್ಮ ಅಂದರು ಗಂಡು ಮಕ್ಕಳು ಸೊಸೆಯರು ದಂಡಕ್ಕಿರೋದು ಕತೆ. ಎಲ್ಲ ಆರಾಮಾಗಿ ಸೊಸೆಯರ ಕೈಲಿ ಅಚ್ಚುಕಟ್ಟಾಗಿ ಅಡುಗೆ ಮಾಡಿಸ್ಕೊಂಡು ಉಣ್ಕೊಂಡಿದ್ರೆ ನಮ್ಮ ಅದೃಷ್ಟ ನೋಡು ಹೆಂಗದೆ ಅಂತ. ಅಕ್ಕ, ಅದು ಹೆಂಗಾರಲ್ಲಿ ಇದು ಒಂದು ದಿವಸ ಗೊತ್ತಾಯ್ತಕ್ಕ?
ಏನಕ್ಕ?
ಸವಿತಾ ಓಡೋಗಳ ಕನಕ.
ಏನ ಇದೇನಕ್ಕ ಹೊಸ ಸುದ್ದಿ ಹೇಳ್ತಾ ಇದೀಯೇ? ಯಾವಾಗ ಹೋದ್ಲಂತೆ?
ಅಯ್ಯೋ, ರಾತ್ರಿ ಹೊಂಟೋಗಳ ಕನಕ ಬಾಯಿಲಿಟ್ಟಾಕ. ಪಾಪ ಎರಡು ಐಕ್ಳು ಬಿಟ್ಬಿಟ್ಟು, ಸಣ್ಣವು ಕನಕ, ಒಂದು 3 ವರ್ಷದ್ದು, ಒಂದು 6 ವರ್ಷದ್ದು. ಅದು ಹೆಂಗಕ್ಕ ಹೋಗಿ ಮನ್ಸ್ಬತ್ತು ಅವಳಿಗೆ ಗುರ್ಸಟ್ಟಿಗೆ ಅವಳಿಗೆ?
ಅಯ್ಯೋ, ಯಾರ ಜೊತೆ ಹೋಗಿದ್ದಾಳಂತಕ್ಕ?
ಯಾರ ಜೊತೆ ಅಂತ ಗೊತ್ತಿಲ್ಲಕ್ಕ. ಯಾವನೋ ಮಾಮೂಲಿ ಮನೆಗೆ ಅಂತ ಆರ್ಡ್ರ್ ಮಾಡ್ತಾರಲ್ಲವ, ಆರ್ಡ್ರ್ ಮಾಡಕ್ಕಿಲ್ವ ಅವೇನೇನೋ ಈಗೇನು ಫೋನಲ್ಲಿ ಮಾಡ್ಬಿಟ್ಟು ಮಾಡಿ ಮನೆಗೆ ತಕ್ಕ ತರ್ಸ್ಕೊತಾರಲ್ಲ, ಅವನ್ನ ಪರಿಚಯ ಮಾಡ್ಕೊಂಡು ಅವ್ನು ಕುಟ್ಟು ಹೊಂಟೋಗಿದ್ದಾಳಂತೆ ಕನಕ.
ಏಳು ಬಾಲಿ ಇಟ್ಟಾಕ ಕಣು ಹೋಗತ್ತಾಗೆ. ಅಲ್ಲ ಕನಕ, ಈ ಯಾಕಕ್ಕ ಈ ಬುದ್ಧಿ ಕಲ್ತಿದ್ದಾಳೆ ಇವಳು? ಟಿವಿಲುವೇ ನೋಡ್ತಾ ಇದ್ನಕ್ಕ ನ್ಯೂಸಲ್ಲಿ, ಮೂರು ಐಕ್ಳು ಬಿಟ್ಟು ಹೊಂಟೋಗಳೆ ಕನಕ. ಏನು ಗಂಡ ಚಿನ್ನ ಬಂಗಾರ ಅದು ಒಡವೆ ಅನ್ಕೊಂಡು ಒಸಿ ಅಳ್ತಾ ಕುಂತಿಲ್ಲ, ಆ ಪಾಟಿ ಅಳ್ತಾ ಕುಂತವನೆ ಕನಕ. ಸವಿತನ್ಗೆ ಏನ ಕಾರ್ಯ ಆಗಿತ್ತು? ಅವ್ರ ಗಂಡ ಕೂಲಿ ಮಾಡಿದ್ರು ಚೆನ್ನಾಗಿ ನೋಡ್ಕೊಂಡಿತ್ತಿಲ್ವಾ?
ಅಯ್ಯೋ ಕಾಣೆ ಕಣ ಜಾನಕಕ್ಕ, ಯಾಕಕ್ಕ ಹಿಂಗೆ ಕೇಳ್ಕಂತಕ್ ನಾ ಮೊಟ್ಟೆ ಇಕ್ತಂಗೆ ಹಿಂಗೆ ಓಡೋಗೋದು? ದೇಶದಲ್ಲಿ ಪ್ರಪಂಚದಲ್ಲಿ ನಡಿಬಾರ್ದು ನಡೀತಾ ಕುಂತದಲ್ಲ, ಏನು ಹೇಳದಕ್ಕ?
ಅದ ಈ ಮುಂಡೆವಕ್ಕೆ ಬುದ್ಧಿ ಬೇಡವಾ? ಮಕ್ಕಳು ಮರಿ ಇರೋರು ಓಡೋದ್ರೆ ಮಕ್ಕಳು ಪರಿಸ್ಥಿತಿ ಏನು? ಅವಳೇನೋ ಕಟ್ಕೊಂಡು ಹೊಂಟೋದ್ಲು. ನಾನು ಹೇಳೋದು, ಅವಳೇನೋ ಹೊಂಟೋದ್ಲಲ್ಲ, ಇರೋ ಮಕ್ಕಳ ಪರಿಸ್ಥಿತಿ ಏನಕ್ಕ? ಅವ್ರನ್ನ ಯಾರಕ್ಕ ನೋಡೋರು? ಏನೇ ಆಗ್ಲಿ ತಾನೆ, ತಾಯಿ ಇದ್ದಂಗೆ ಅದ, ತಾಯಿ ಪ್ರೀತಿ ತೋರ್ದಂಗೆ ಅದ ಮಕ್ಳಿಗೆ. ಆ ಮಕ್ಳ ಭವಿಷ್ಯ ಏನು? ಮಕ್ಳಿಗೆ ಮುಂದಕ್ಕೆ ಜೀವನ ಏನು? ಏನು ಯೋಚನೆ ಮಾಡಕ್ಕಿಲ್ವಕ್ಕ? ಮಕ್ಕಳನ್ನ ಎತ್ಬಿಟ್ಟು ಬೀದಿಗೆ ಬಿಟ್ಬಿಟ್ಟು ಓಡೋಗ್ಬಿಟ್ರೆ ಅವ್ರನ್ನ ದೊಡ್ಡ ಮನ್ಸರು ಗಿತ್ತಿರು ಅಂದಾರ. ಒಂದು ಕಷ್ಟನೇ ಬರಲಿ ಸುಖನೂ ಬರಲಿ ಕನಕ, ನಾವು ಹೇಳೋದು ನಮ್ಗಿಂತ ಕಷ್ಟಪಟ್ಟಿದಾರಕ್ಕ. ಹೇಳ್ತೀರ ಹೇಳಕ್ಕ ನೀನೇ.
ಅವ್ವ, ನನ್ನ ಗಂಡ ನಿನಗೆ ಗೊತ್ತು, 6 ತಿಂಗಳು ವರ್ಷಕ್ಕೊಂದ್ಸತಿ ಮನೆಗೆ ಬರೋಣ ಪಾಪ. ಆಗ್ಲಿಂದ ಇಲ್ಲಿ ಗಂಟ್ಲುವೆ ನಾವೇನು ಬೇಕಾದ್ರೂ ಮಾಡ್ಬೋದಾಯ್ತು, ಮಾಡ್ಬಾರ್ದು ಕೆಲಸ. ಯಾಕೆ ಮಾನ ಮರುದಿಗೆ ಅಲ್ವಾ ಬಟ್ಟೆ ಹುಟ್ಟಿರೋದು? ಯಾತು ಕುಟ್ಟಿದವಕ್ಕ ಬಟ್ಟೆ ಯಾಕೆ ಹೇಳಿ ಮೈ ಮೇಲೆ ಇರೋದು? ಮಾನ ಮರುದಿಗೆ ತಾನೆ. ಅಯ್ಯಪ್ಪ ದೇವ್ರಕ್ಕ ತೋಗು.
ಅಯ್ಯವ್ವ, ಯಾಕಕ್ಕ ಹಿಂಗೆ? ನಿಜ ಟಿವಿಲಿ ಯಾಕ ದಿಸುಕ್ ದಿಸುಕೆ. ಆಮೇಲೆ ಈಗ ಹೊಸ ದಿವಸದಲ್ಲಿ ನೀನು ನೋಡ್ದ ನೀನು? ನಿಮ್ಮನ್ ಟಿವಿ ಇಲ್ವಲ್ಲ, ನಿಂಗೆ ಗೊತ್ತಿಲ್ವೇನೋ? ಅದೇ ಒಳಗೆ ತಳ್ಳಿಬಿಟ್ಟಿದ್ಲ ಎತ್ತಿ.
ಹ್ಞೂ, ನೋಡಿದೆ ನೋಡಿದೆ, ಅದನ್ನು ಫೋಟೋ ತಗೋಬೇಕು ಅಂದ್ಬಿಟ್ಟು ಗೊತ್ತು ನಾನು. ಇವ್ರ ಮನೆ ನೋಡ್ದೆ ಕತೆ ಹೇಳು, ಸವಿತನ ಮನೆ ನೋಡ್ದೆ ನಾನು ಅದನ್ನ. ಅವಳೇ ನಾನು ಹೋದ್ರಲ್ಲಿ ಹೋಯ್ತೀನಲ್ಲ ಅವ್ರ ಮನೆ ತಕ್ಕೆ. ಹೋದಾಗ ಒಂದ್ಸತಿ ಟಿವಿ ನೋಡ್ಬೇಕಾರೆ ಅಮ್ಮ ಹಿಂಗೆ ಹೋಗೋರೆ ಕಣಮ್ಮ ಅಂತ ಹಿಂಗೆ ತಳ್ಳಿಬಿಟ್ಟವಳೆ ಕಣಮ್ಮ ಅಂತ ಹೇಳ್ತಿದ್ಲು. ಈಗ ಎರಡು ಐಕೊಂಡು ಬಿಟ್ಬಿಟ್ಟು ಹೋಗಳಲ್ಲಕ್ಕ, ಏನೋ ಐಕ್ಳುಗಳು ಹೊತ್ಕೊಂಡು ನಿಂತವೆ ಕನಕ, ಗೊಣ್ಣೆನ ಸುರ್ಸ್ಕೊಂಡು. ಹೊಟ್ಟೆ ಉರಿತದೆ ಪಾಪ. ಅಲ್ಲ ಕನಕ, ಮನ್ಸತ್ವ ಇಲ್ವಕ್ಕ? ಅದು ಹೆಂಗಕ್ಕ ಹೋಗಕ್ಕೆ ಮನ್ಸ್ಬತ್ತು? ಹೆಂಗಕ್ಕ ಹಿಂಗೆ ಹಿಂಗೆ ಬುದ್ಧಿ ಕಲಿಬಾರ್ದು? ಬುದ್ಧಿ ಕಲ್ತವ್ರೆ ಕೇಡ್ಗಲ್ ಬುದ್ಧಿಯ, ಕೇಳ್ಗಾಲಕ್ಕೆ ನಾಯಿ ಮೊಟ್ಟೆ ಇತ್ತು ನನಗೆ. ಈ ಥರ ಬುದ್ಧಿ ಕಲ್ತಿರೋದಕ್ಕೆ ಅಲ್ವಾ ಮಳೆ ಬೆಳೆ ಆಗ್ದನೆಯ? ಮಳೆ ಊದಿ ಎಲ್ಲ ಕುಚ್ಚೋಯ್ತಿರೋದು. ಊದ್ರೆ ಊದೇ ಬಿಡ್ತದೆ, ಹೋದ್ರೆ ಹೋಗೇ ಬಿಡ್ತದೆ. ಹಂಗೆ ಕೇಡ್ಗಲ್ಕ್ ನಾಯಿ ಮೊಟ್ಟೆ ಇತ್ತು ನಂಗೆ. ಹಿಂಗೆ ಪ್ರಪಂಚ ಹಿಂಗೆ ಹಾಕುಂತಿರೋದು ಕನಕ. ನಿಜವಾಗ್ಲೂ ಏನು ಅಂತಾನೆ ಅರ್ಥ ಆಯ್ಕಿಲ್ಲ.
ಅಲ್ಲ ಕನಕ, ಆಗಾರೆ ಪ್ರೀತಿಸ್ಕೊಂಡು ಪ್ರೀತಿಸ್ಕೊಂಡು ಮದ್ವೆಕಿಂತ ಮುಂಚೆ ಓಡೋಯ್ತಿದ್ರು. ಈಗ ಐಕ್ಳು ಮಕ್ಳೇನೋ ಬಿಟ್ಬಿಟ್ಟು ಓಡೋಯ್ತಾ ಕುಂತಾರಲ್ಲಕ್ಕ. ಆ ಮಕ್ಳು ಭವಿಷ್ಯ ಏನಕ್ಕ? ಅವು ಏನು ನಿಮ್ಮ ಹೊಟ್ಟೆಲೆ ಹುಟ್ಟಬೇಕು ಅನ್ಕೊಂಡು ನಮಗೆ ಹೇಳ್ಕೊಂಡು ಕೇಳ್ಕೊಂಡು ಹುಟ್ಟಿದ್ವ? ನಮ್ಮ ಮನೆ ಬರ್ಕ್ ನಾವ್ ಎತ್ಕೊಬಿಟ್ಟು ಆ ಮಕ್ಕಳು ನಂಗೆ ಬೀದಿ ಪಾಲ್ ಮಾಡ್ಬಿಟ್ಟು ಬಿಟ್ಬಿಟ್ಟು ಹೋದ್ರೆ ಭಗವಂತ ಒಳ್ಳೇದು ಮಾಡೋಣಕ್ಕ? ಮುಂಡವ್ಕೆ ಮಾನ ಮರೋದಿ ಬೇಡವಾ ಮುಂಡರ್ಗೆ ಗುರ್ಸಟ್ಟಿರ್ಗೆ? ಹೇಳ್ತೀಯಲ್ಲ ನೀನು. ಅಲ್ಲಿ ಓಪನ್ ಮುಂಡೆ ಸವಿತನ್ಗೆ ಒಸಿ ಚೆನ್ನಾಗಿ ತಂದ್ಕೊಡ್ದಿ. ಕೂಲಿ ಮಾಡಿದ್ರು ಅವನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದ. ನಾನು ಹೇಳೋದು ಅಕ್ಕ, ಗಂಡಿರು ಒಂದ್ಗಳಿಗಿದ್ ಜ್ಞಾನ ಒಂದ್ಗಳಿಗಿರಕ್ಕಿಲ್ಲ. ಗಂಡಿರೇ ಆತ ಆ ಮಟ್ಟಿಗೆ ನೋಡ್ಕೊತಾರೆ. ಇನ್ನು ಕರ್ಕೊಂಡು ಹೋದನು ಜೀವನ ಪರ್ಯಂತವಾಗಿ ನೋಡ್ಕೊಂಡನಕ್ಕ.
ಮಾಡಕ್ಕ ಉಂಕತೆ ನಾಲ್ಕು ದಿವಸ ಆಸೆ ತೀರ್ಸ್ಕೊಂಡು ಬೀದಿಗೆ ಬಿಟ್ಬಿಡ್ತಾನೆ ಗೊತ್ತಾ? ಅತ್ತಾಗ ಅವಳು ಸಾಯಂಗೂ ಇಲ್ಲ, ಬದುಕಂಗೂ ಇಲ್ಲ. ಇತ್ತ ಗಂಡನ ಮನೆಗೆ ಬಂದು ಬಾಳಂಗೂ ಇಲ್ಲ. ಗಂಡ ಬಂದ್ರೆ ಏನು ಸೇರ್ಸ್ಕೊಬಿಟ್ಟಾನ? ಸೇರ್ಸ್ಕೊಂಡಿರ್ತಾನೆ. ಇನ್ನು ಮೊದಲಿನ ಥರ ಜೀವನ ಮಾಡೋಕ್ಕಾಗದಕ್ಕೆ ಗಂಡ ಇರ್ತೀವಿ. ಹೆಂಗೋ ಕುಂಕುರ್ ಮತ್ಗಳು ಬಂದೇ ಬತ್ತಾನೆ. ಗಂಡಿರೇ ಆ ಮಟ್ಟಿಗೆ ನೋಡ್ಕೊತಾರೆ. ಅಂಥದ್ರಲ್ಲಿ ಹಿಂಗೆ ಕರ್ಕೊಂಡು ಹೋದವರು ಎರಡು ಮೂರು ಮಕ್ಕಳು ಬಿಟ್ಟು ಕರ್ಕೊಂಡು ಅವ್ನು ಕರ್ದ ಅಂತ ಇವಳು ಹೋಗ್ಬಿಟ್ಟು ನಾಲ್ಕು ದಿವಸ ಆಸೆ ತೀರ್ಸ್ಕೊಂಡು ಓಡಿಸ್ತಾರೆ ಕನಕ. ಸುತ್ತಿಸ್ಬಿಟ್ಟು ಅವತ್ತು ನಡ್ ನೀರಲ್ಲಿ ನಿಂತ್ಕೊಂಡು ಬಾಯ್ ಬಡ್ಕೋಬೇಕಾಯ್ತದ ಅವಳು. ಅಲ್ಲ, ಅದು ಯಾಕೆ ಕೇಳ್ಗಲ್ ಬುದ್ಧಿ ಕಲ್ತ್ಕೊತವೆಣ್ಣು?
ಕನಕ, ಅದು ಏನು ಕೇಳ್ದಾರ? ಅದೇನೋ ಏನೋ ಕಲಿಂಗಾಲ ಅಂತ ಬದಕಂತ ಅದಕ್ಕೆ ಹಿಂಗೆ ಆಗ್ಬಾರ್ದೇ ಆಯ್ತದೆ ಕನಕ, ಆಗ್ಬಾರ್ದೇ ಆಯ್ತದೆ. ಟಿವಿಲಿ ನೀನು ನ್ಯೂಸಲ್ಲಿ ನೋಡ್ಬೇಕು ನೀನು. ಅಯ್ಯೋ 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 ಅಯ್ಯೋ, ಗಂಡ ಕೂದಾಕಿದ್ರು ಬರೀ ಅಲೆ ಕೊಲೆದೇ ಕನಕ. ನಾನು ಟಿವಿ ನ್ಯೂಸನ್ನೇ ಹಾಕ್ಬೇಡ ಅಂತೀನಿ ನಾನು ನನ್ನ ಗಂಡಗೆ ಕನಕ. ನೀನೇನಾರು ಅನ್ಕೋ, ಹಾಕ್ಬೇಡಿ ಕಣ್ರಿ ನೀವು ನನಗೆ, ನಾನು ನೋಡೋಕ್ಕಾಗಿಲ್ಲ ಅಂತೀನಿ ನಾನು. ಈಗ ಏನು ನಮ್ಮಟ್ಟೇನು ಇಟ್ಟುಣ ಕುತ್ಕೊತಾನಲ್ಲ, ನೀವು ಹಾಕೊಂಡೇ ಕುತ್ಕೋಬೇಕು, ಇಲ್ಲಾಂದ್ರೆ ಒಳಗೆ ಹೋಯ್ಕಿಲ್ಲ. ಅದಕ್ಕೆ ಹಾಕೊಂಡು ಕುತ್ಕೊತದಲ್ಲ. ಆಗಂಗೆ ಅಂತಿದ್ರು ಏನು ಬಡ್ಕತ್ತ ಕುಂತಾನೆ ಪಾಪ. ಟಿವಿಲಿ ಬಂದ್ಬಿಟ್ಟು ನಾ ಬಂದ್ಬಿಡು ಬಂಗಾರ, ಬಂದ್ಬಿಡು ಚಿನ್ನ ಮುತ್ತು ಅನ್ಕೊಂಡು ಏನು ಒಸಿ ಅಲ್ಲ ಕನಕ. ಅಯ್ಯೋ, ಇವಕ್ಕೆ ಯಾಕಕ್ಕ ಕೇಳಿ ಬಂದಿರೋದಕ್ಕ ಹಿಂಗೆ? ಕೇಳ್ಗಾಕ್ ನಾಯಿ ಮೊಟ್ಟೆ ಇಕ್ತು ಅನ್ನಂಗೆ ಹಿಂಗೆ ಬುದ್ಧಿ ಕಲ್ತ್ಕೊಂಡವ್ರ. ಮಕ್ಕಳು ಮಕ್ಕ ನೋಡ್ಕೊಂಡವ್ರು ಇರ್ಬೇಕಲ್ವಕ್ಕ? ಆಯಿತು, ಸಂಸಾರದಲ್ಲಿ ಒಂದು ಕಷ್ಟ ಸುಖ ಬಂದೇ ಬರ್ತದೆ ಅಂತಾರೆ ಮನವಿ. ಮಕ್ಕಳು ಮಕ್ಕ ನೋಡ್ಕೊಂಡಿರಳಕ್ಕ, ಮಕ್ಕಳು ಬಿಟ್ಬಿಟ್ಟು ಹೋಗ್ಬೇಕು ಅನ್ನೋದೇನಿದ್ದಕ್ಕ ಪಾಪ. ಇವನೇ ಈ ಮಟ್ಟಕ್ಕೆ ಅವ್ನು ನೋಡ್ಕೊಳಕ್ಕಿಲ್ಲ ತಾನೇ. ಇವನೇ ಈ ಮಟ್ಟಕ್ಕೆ ನೋಡ್ಕೊತಾನೆ, ಕಟ್ಕೊಂಡಿರೋನು ಅವ್ನು ಕರ್ಕೊಂಡು ಹೋಗೋಣ ನೋಡ್ಕೊಂಡನ ಅನ್ನೋದು ಅಷ್ಟು ಪರಿಜ್ಞಾನ ಇಲ್ವ ಮನ್ಸನ್ಗೆ? ಎಷ್ಟು ದಿವ್ಸ ಕಂಟ ನೋಡ್ಕೊಂಡರಕ್ಕ? ವಯಸ್ಸು ಎಷ್ಟು ದಿನ ಕಂಟಿದ್ದದು ಹೇಳಕ್ಕ ನೀನೇ? ನಮ್ಮ ಸೋಮ್ಯ ನೆನ್ನೆ ಮನೆ ಹುಡ್ತಂಗ ಅನ್ಸದ, ಅಲ್ಲೇ ಮದುವೆ ಆಗಾಳೆ. ಹಂಗೆ ದಿನಗಳು ನಿಂತ್ಕೊಳಕ್ಕಿಲ್ಲಕ್ಕ. ಬತ್ತಾ ಬತ್ತಾ ವಯಸ್ಸಾಯ್ತಾ ಆಯ್ತವ. ಅವ್ರು ಎಷ್ಟು ದಿವಸ ಗಂಟೆ ಕರ್ಕೊಂಡು ಹೋದ್ರು ಇಸ್ಕೊಂಡಾರ, ಆಸೆ ತೀರ್ಸ್ಕೊಂಡು ಓಡಿಸ್ತಾರೆ ಹೊರ್ತು ಅವ್ನ ಜೀವನ ಪರ್ಯಂತ ನೋಡ್ಕಣ್ಣಂಗೆ ನೋಡ್ಕೊಂಡನ. ರಾಜರಷ್ಟು ಕರ್ಕೊಂಡು ತಿರ್ಗನಕ್ಕ, ರಾಜ ಗಣ್ಣಂಗೆ ತಿರ್ಗಾನ ಹೇಳು. ಈ ಮುಂಡರ್ಗೆ ಮಾನ ಮರೋದು ಬೇಡ, ಗುರ್ಸಟ್ಟಿರ್ಗೆ ಹಂಗೆ ಹೋಯ್ತಾರಲ್ಲ. ನೀನು ಏನಾರ ಅನ್ಕೋ, ನನಗಂತೂ ಭಾಳ ಕೋಪ ಬಿಡ್ತು ನಾನು. ಏ ಕೆಡ್ಸೋಮರ ನೀನು ಟಿವಿಯ ಒಳ್ಳೆ ಚೆನ್ನಾಗಿರೋದು ಹಾಕೊಂಡು ನೋಡ್ತಾ ಇದ್ದಿ ಕಣ ಅಂದ್ಬಿಟ್ಟು ಆಫ್ ಮಾಡಿಸ್ದೆ.
ಅಯ್ಯೋ, ಅದೇನೋ ಕಾಣೆ ಕಣ, ಈ ಸವಿತನು ಹೊಂಟೋಗಳೆ ಕನಕ ಪಾಪ. ಏನೋ ಐಕ್ಳು ಅಳ್ತವೆ, ಅವನು ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಕೂತವನೇ. ಒಸಿ ಅಳ್ತಾರ ಕನಕ ಪಾಪ. ನೋಡ್ರು ಹೊಟ್ಟೆ ನನಗೆ. ಸುಮ್ಕಿರಪ್ಪ ಆಯಿತು, ಯಾಕತಿ ಅಂದರೆ ಹಿಂಗೆ ಮಾಡ್ಬಿಟ್ಟು ಹೊಂಟೋದ್ಲಲ್ಲಮ್ಮ, ಹಿಂಗೆ ನನ್ನ ಈ ಥರ ಪರಿಸ್ಥಿತಿ ತಂದ್ಬಿಟ್ನಲ್ಲಮ್ಮ, ತಂದ್ಬಿಟ್ಲು ನನ್ನ. ನಾ ಚೆನ್ನಾಗಿ ಮುಂದ್ಗಡೆ ಹೆಂಗಮ್ಮ ತಲೆ ಎತ್ಕೊಂಡು ತಿರ್ಗಾನೆ ಅನ್ಕೊಂಡು ಏನು ಪಾಯಿ ಒಸಿ ಹೇಳ್ತಿತ್ತಿಲ್ಲ. ನನಗೆ ಹೊಟ್ಟೆ ಉರ್ದೋಯ್ತು ಕಣ ಜನಕ, ನೀನು ಏನಾರು ಅನ್ಕೋ. ಅವೆಲ್ಲ ನೋಡಿದ್ರೆ ಹೊಟ್ಟೆ ಉರಿತದೆ.
ಇನ್ನೇನಕ್ಕ ಒಟ್ಟೂರಿ ಹೊಲ್ದ ಪಾಪ ಮಕ್ಕಳು ಮಕ ನೋಡ್ಬೇಕಾರೆ ಮುಂಡೆ ಓಡೋಗಳಲ್ಲ ಲೋಪರ್ ಗುಡ್ಸಟಿ ಮಕ್ಕಳು ಬಿಟ್ಬಿಟ್ಟು ಹೋಗ್ಬೇಕಕ್ಕ ಗುಡ್ಸಟಿರು. ಆ ಜನ್ಮ ಮಡಿಕೊಂಡಿರ್ಬೇಕು ಅವರು. ಇನ್ನು ಯಾವ ಮಕ ಹೊತ್ಕೊ ಬಂದವಳು, ಮಕ ಹೊತ್ಕ ಯಾವ ಮಕ ಹೊತ್ಕೊ ಬಂದವಳು, ಇವ್ನು ಯಾವ ಮಕ ಹೊತ್ಕೊ ಸೇರ್ಸ್ಕೊಳಕ್ಕದದು, ಸೇರ್ಸ್ಕೊಂಡನೇನು ಸರ್ ಬಂದದ ಅದು. ಏನು ಲದ್ದಿ ತಿನ್ನಕ್ಕೆ ಹೋದಕ್ಕ ಬುದ್ಧಿ ಲದ್ದಿ ತಿನ್ನಕ್ಕೆ ಹೋದದ. ಕಟ್ಕೊಂಡಿರ್ ಗಂಡಿರಲ್ಲಿ ಸಿಗದ ಸುಖ ಇನ್ನೊಬ್ಬನಲ್ಲಿ ಸಿಗ್ತದೇನೋ ದೇವರು ಹುಡಿಕೊಂಡು ಹೋಗಿ ಜೀವನ ಹಾಳು ಮಾಡ್ಕೊತಾವಲ್ಲ ಮುಂಡೆವು, ಮಾನ ಮರೋದಿಲ್ವ ಲೋಪರ್ ಮುಂಡೆವಕ್ಕೆ.
ಕಾಣೆ ಕಣವ ಕಾಣೆ. ಅಯ್, ಏನು ಜನಗಳೆಲ್ಲ ಮುತ್ತಾಕೊಂಡು ಕೂತಾರ ಮಂತವು, ನಿನ್ಗೇನೋ ಗೊತ್ತಿರೋ ಅನ್ಕೊಂಡಿದ್ದೆ ಕನಕ.
ಅಯ್ಯೋ, ನಾನು ಅವರು ಉಣ್ಣಕ್ಕೆ ಇಕ್ಕದ್ನ ಊಟ ಉಂಡ್ಬಿಟ್ಟು ಅವ್ರ ಅತ್ತಾಗ ಹೋದ್ರು. ನಾನು ಹಂಗೆ ಧಾರಾವಾಹಿ ಹಾಕೊಂಡು ತಡಿಲು ಉಣ್ಗಳು ಧಾರಾವಾಹಿ ನೋಡೋದು ಅನ್ಕೊಂಡು ಹಂಗೆ ಒಂದು ದಿಂಬಾಗ ತಲೆ ಕೊಟ್ಕೊಂಡು ನೋಡ್ತಿದ್ನಕ ಚಾಪೇರು ಹೊಸ್ಕೊಂಡಿಲ್ಲ ಕನಕ. ಗಾರೆ ನೆಲ್ಕೆಯ ಒಂದು ದಿಂಬ ಹಾಕೊಂಡು ಹಂಗೆ ಮನಿಕೊಂಡು ನೋಡ್ತೇನೆ, ನಿದ್ದೆನೇ ಬಂದ್ಬಿಟ್ಟವೆ ಕನಕ. ಎದಳ್ತೀನಿ, ಕಾದ ಕಾದ ತೆಗ್ದಂಗೆ ಅದೇ. ನಾನು ಬೇರೆ ಅಲ್ಲಿ ನಿದ್ದೆ ಮಾಡ್ತಾ ಕುಂತೀನಿ. ಆಗ ದಡಕ್ನ ಎದ್ದಿ ಆಮೇಲೆ ಏನು ಅಲ್ಲೇ ಅಲ್ಲೇ ಬಿದ್ದಿದ್ದು ಎಲ್ಲ ಎತ್ಕೊಂಡು ಕಸರಂತೂ ಆಡ್ದು ಸೀಟಿ ಗುಡಿಸಿ ಎಲ್ಲ ಆಯಿತು. ಆಗ ನೀರಿಕೊಂಡು ದೀಪನ ಕೊಸ್ತೆ. ಹಂಗೆ ಇವು ಹಿಂಗೆ ಕಲಿಬಾರ್ದು ಕಲ್ತಾವಲ್ಲ ಪಪ್ಪ. ಒಳ್ಳೆ ಮನ್ಸ ಕನಕ ಅವನು, ಸವಿತನ ಗಂಡ ಒಳ್ಳೆಯವನು ಪಾಪ. ಏನು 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 ಎಲ್ಲಿ ತರ ನನಗೆ ಇವ್ರ ಆಟಕ್ಕೆ ಎಲ್ಲಿ ತಂದನು, ಎಲ್ಲಿ ತಂದನಕ ಕೂಲಿ ಮಾಡೋನು ಹಂಗಿರ್ತಾನ ಹಂಗ ಅವನೇ. ಅಯ್ಯೋ ಹೋಗವ, ಇದೇನು ಕತೆ ಕಾಣೆ ಕತೆ.
ಏಡ್ಗಲ್ಕ್ ನಾಯಿ ಮಟ್ಟೆ ಅಂತ ಏನಾರು ಕಲ್ತ್ಕೊಳಕ್ ಮುಂಡ್ಯಾರು, ಏನಾರು ಅವ್ರು ಮಾಡೋದು ಮಾಡ್ತಾರೆ. ಪಾಪ ಮಕ್ಳ ಪರಿಸ್ಥಿತಿ ಏನಕ್ಕ, ಮಕ್ಕಳು ನೋಡಿದ್ರು ಹೊಟ್ಟೆ ಉರಿತದೆ.
ಅಲ್ಲ ಕನಕ, ನಮಗೇನೆ ಅನ್ಸ್ಕೊಂಡು ಹೊಟ್ಟೆ ಹೋಯ್ತದಲ್ಲ. ಅವಳು ಕಳ್ಸುಡ, ಅವಳು ಹೊಟ್ಟೆ ಉರಿ ನಿಲ್ವಕ್ಕ, ಅದೇ ಹೆಂಗಕ್ಕ ಬಿಟ್ಬಿಟ್ಟು ಹೋದ್ಲ ಅವಳು.
ಕಾಣೆ ಕಣ ಜನಕಕ್ಕ ಕಾಣೆ, ಅವ್ರಿಗೂ ಕಳ್ಸುಡ ಅದು ಏನು ಬುದ್ಧಿ ಕಲ್ತಿದಾರ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಓ ಏನು ಈ ಥರ ಈ ವಿಡಿಯೋ ಮಾಡ್ತಾರಲ್ಲ, ಏನು ಸಮಾಚಾರ ಅಂತ ಅನ್ಕೋತಿದ್ದೀರಪ್ಪ. ಅದೇ ಯಾವಾಗ ನೋಡಿ ಟಿವಿಗಳು ಅದು ಇದು ನೋಡಿದ್ರೆ ಬರೀ ಇದೇ ಕೇಸು. ಮಕ್ಕಳನ್ನ ಕೈಗೆ ಬಂದಿರೋ ಮಕ್ಕಳು ಬಿಟ್ಬಿಟ್ಟು ಓಡೋದ್ರು, ಎರಡು ಮಕ್ಕಳು ಬಿಟ್ಬಿಟ್ಟೋದ್ರು, ಮೂರು ಮಕ್ಕಳು ಬಿಟ್ಬಿಟ್ಟೋದ್ರು. ಅಲ್ಲ, ನೀ ಅವ್ರಿಗೇನು ಪರಿಜ್ಞಾನ ಬೇಡವಪ್ಪ? ಪರಿಜ್ಞಾನ ಬೇಡಬೇಕು. ಈ ನಾನು ಹೇಳೋದು, ಕಟ್ಕೊಂಡವನು ಹೊಡೆದನೋ ಬಡ್ದನೋ ಹಿಂಸೆ ಕೊಟ್ಟನೋ, ಅವನಿಂದ ಸಿಗದ ಸುಖ ಶಾಂತಿ ಇನ್ನೊಬ್ಬನ ಕೊಡ್ತಾನೆ ಅವನು ಅನ್ನೋದು ಹೆಂಗೆ ಅನ್ಕೊಂಡು ಓದವು ಪೆದ್ದ ಬಡಿಯವು ಇವು ಹೆಂಗೆ ಓದವು ಹೇಳಿ ನೀವೇ. ಓ ಈಗ ಕಟ್ಕೊಂಡು ಗಂಡ ಯಾವ ಮಟ್ಟಿಗೆ ನೋಡ್ಕೊತಾನೆ ಅಂದಾಗ ಕರ್ಕೊಂಡು ಹೋದನು ಯಾವ ಮಟ್ಟಿಗೆ ನೋಡ್ಕೊಂಡನು? ಹಾಂ, ಅವ್ಗೆ ಬುದ್ಧಿ ಬೇಡವಾ? ಇವ್ರ ಗಂಡ ಹೆಂಡ್ತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನಂಗೆ ಮಕ್ಕಳು ಏನು ಮಾಡಿದವನೇ ಮೋಸವ? ಅವಕ್ಕೆ ಯಾಕೆ ಹೆಂಗೆ ಶಿಕ್ಷೆ ಕೊಡಬೇಕು? ಅವಕ್ಕೆ ಯಾರ ಮನೆ ಮಕ್ಳಿಗೆ ಹೋಗಿ ನಿಂತ್ಕೊಂಡವು? ತಂದೆ ತಾಯಿ ಆದವರು ಪ್ರೀತಿಯಿಂದ ಇರಬೇಕು. ಆಗ್ತಾನೆ ಮಕ್ಳಿಗೊಂದು ಒಳ್ಳೆ ಇದು ಸಿಗೋದು ಅವಕ್ಕೆ ಬೆಳವಣಿಗೆಗೆ ಹೇಳಿ ನೀವೇ? ಗಿಡಕ್ಕೆ ನೀರು ಹಾಕಿ ಬೆಳೆಸ್ದಂಗೆ ಅವಕ್ಕೆ ಒಂದು ಒಳ್ಳೆ ಪ್ರೀತಿ ವಿಶ್ವಾಸ ತೋರಿ ಬೆಳೆಸ್ಬೇಕು ಹೊರತು ಈ ಥರ ಎಲ್ಲ ಪಾಪ ಮಾಡಬಾರ್ದು. ಭಾಳ ಹೊಟ್ಟೆ ಉರ್ದೋಯ್ತದೆ ಹಿಂಗೆಲ್ಲವ. ಏನು ಬರಿಯ, ಏನು ಮಕ್ಕಳು ಆಲೆ ಕೈಗೆ ಬಂದಿರೋರು ಮಕ್ಕಳು ಏನು ಎತ್ತಾಗ ಹೋಯ್ತಾ ಇರೋದು. ನಿಜವಾಗ್ಲೂ ಅವೆಲ್ಲ ನೋಡಿದ್ರೆ ಭಾಳ ಬೇಜಾರು. ಏನೇ ಆಗಲಿ ನಮ್ಮ ಬುದ್ಧಿ ನಮ್ಮ ಕೈಲಿ ಇಟ್ಕೊಂಡು ನಾವು ಒಳ್ಳೆ ರೀತಿಲಿ ಇರಬೇಕು. ಏನು ಜೀವನ ಎಷ್ಟು ಸತಿ ಬರೋದು? ತೂ ಅನ್ಸ್ಕೊಳಕ್ಕೆ 10 ನಿಮಿಷ ಸಾಕು, 10 ನಿಮಿಷಕ್ಕೆ 1 ನಿಮಿಷ ಸಾಕು. ತೂ ಅನ್ಸ್ಕೊಂಡ್ಮೇಲೆ ಒಳ್ಳೇದು ಅನ್ಸ್ಕೊಳಕ್ಕೆ ಜೀವನ ಪರ್ಯಂತ ಸಾಧ್ಯನೇ ಇಲ್ಲ. ಯಾವತ್ತಿದ್ರೂ ನಾವು ನಡೆಯೋ ದಾರಿ ಒಂದು ಒಳ್ಳೆ ದಾರಿಲಿ ಹೋಗ್ಬೇಕು ಹೊರತು ಕೆಟ್ಟ ದಾರಿಲಂತೂ ಹೋದರೆ, ಈಗ ಹಾಲು ಕುಡ್ದ ಮಕ್ಕಳೇ ಬದುಕಕ್ಕಿಲ್ಲ, ಇನ್ನು ವಿಷ ಕುಡ್ದೋಗಿ ಬದುಕವ? ಅದು ಎತ್ತಾಗ ಹೋಯ್ತದ ನಮ್ಮ ಸಮಾಜ ಅನ್ನೋದೇ ಗೊತ್ತಾಯ್ಕಿಲ್ಲ. ಸರಿ ಕಣಪ್ಪ, ಸರಿ ಮತ್ತೆ ಬರೋರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.